ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ veeru prasad. ಇವತ್ತು ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಇದು ಆ್ಯಂಡ್ ತುಂಬ ಸೆನ್ಸಿಟಿವ್ ವಿಷಯ ಅಂತ ಕೂಡ ಹೇಳ್ಬೋದು. ಜೊತೆಯಲ್ಲಿ ಎಲ್ಲರಿಗೂ ಬೇಕಾಗಿರುವಂಥ ಒಂದು ವಿಡಿಯೋ ಇದು, ಒಂದು ವಿಷಯ ಇದು. ದಯವಿಟ್ಟು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಶೇರ್ ಮಾಡ್ಕೊಂಡಷ್ಟು ಇದ್ರ ಬಗ್ಗೆ ತುಂಬಾ ನಾಲೆಜ್ ಬರುತ್ತೆ. ಆ್ಯಂಡ್ ಮೊದಲಿಗೆ ಯಾರ್ಯಾರು ತಪ್ಪು ಮಾಡ್ತಿದ್ದಾರೋ ಅದನ್ನು ಅವರು 100% ಕರೆಕ್ಟ್ ಮಾಡ್ಕೊತಾರೆ. ಈ ಒಂದು ವಿಡಿಯೋದಲ್ಲಿ ಯಾರೂ ಹೇಳ್ಕೊಡಲ್ಲ, ಅವರವರ ಬಿಸ್ನೆಸ್ಸನ್ನು ಮಾತ್ರ ಅವ್ರು ನೋಡ್ಕೊತಾರೆ, ಸರಿನಾ? ಈಗ ನಮ್ಮ ಹತ್ರ ಬಂದು ಕಸ್ಟಮರ್ಸು ಬರ್ಡ್ಸ್ ತೊಗೊಬೇಕು ಅಂತಂದರೆ ಅದು ನನ್ನ ಬಿಸ್ನೆಸ್ ಅಂತ ಲೆಕ್ಕಾಚಾರ ಅಂತ ಅಂದ್ಕೊಳ್ಳಿ ನೀವು. ಓಕೆ, ನಾನೇನು ಮಾಡ್ತೀನಿ, ನಾನು ನನ್ನ ಹತ್ರ ಇರುವಂಥ ಬರ್ಡ್ಸ್ ಎಲ್ಲನೂ ನಿಮಗೆ ಪುಷ್ ಮಾಡ್ಬೇಕು ಹೆಂಗಾರು ಮಾಡಿ ಅಂತ ಹೇಳ್ಬಿಟ್ಟು ಏನಾದರೂ ಹೇಳಿ ನಾನು ಬರ್ಡ್ಸ್ನ ಕೊಡ್ಬೋದು, ಕರೆಕ್ಟ್ ಅಲ್ವಾ? ಸೊ ಆ ಕೆಲಸನ ದಯವಿಟ್ಟು ಯಾರೂ ಮಾಡಬಾರ್ದು. ನಾವು ಒಂದು ಜವಾಬ್ದಾರಿ ಇರುವಂಥ ಒಂದು ಸ್ಥಾನದಲ್ಲಿದ್ದೀವಿ. ಹಾಗಾಗಿ ಈ ಒಂದು ವಿಡಿಯೋನ ಪ್ರಾಪರಾಗಿ ನೋಡಿ. ನಿಮಗೆ ಆ್ಯಸ್ ಎ ಕಸ್ಟಮರ್ಸ್ಗೆ ನಿಮಗೆ ತುಂಬ ಅಂದರೆ ತುಂಬಾ ಅರ್ಥ ಆಗುತ್ತೆ ಈ ವಿಡಿಯೋದಲ್ಲಿ, ತುಂಬ ಅಂದರೆ ತುಂಬ ಅರ್ಥ ಆಗುತ್ತೆ ಈ ವಿಡಿಯೋನಲ್ಲಿ, ಸರಿನಾ? ಸೊ ಹಾಗಾಗಿ ಈ ವಿಡಿಯೋನ ಪ್ರಾಪರಾಗಿ ನೋಡಿ. ಸೊ ಆಮೇಲೆ ನೀವು ಯಾವ ಪಕ್ಷಿನ ತೊಗೋಬೇಕು, ಯಾವ ಕಾರಣಕ್ಕೆ ಪಕ್ಷಿನ ತೊಗೊತಿದ್ದೀರಾ ಆ್ಯಂಡ್ ಪಕ್ಷಿಗಳನ್ನ ತೊಗೊಂಡ್ಮೇಲೆ ಯಾವ ರೀತಿ ಅದನ್ನು ನಾವು ನೋಡ್ಕೊಳ್ಳೋದಕ್ಕೆ ನಮಗೆ ಸಾಧ್ಯ ಅನ್ನೋದನ್ನು ನಾನು ಪ್ರತಿಯೊಂದೂ ಅಷ್ಟೇನೆ ಮುಂದಕ್ಕೆ ನೀವು ಅನುಭವಿಸ್ಬೇಕಾಗಿರೋ ಪ್ರತಿಯೊಂದು ಕೂಡ ನಾನು ಈ ಒಂದು ವಿಡಿಯೋನಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ, ತುಂಬ ಇನ್ಫಾರ್ಮೇಟಿವ್ ಆಗಿರುವಂಥ ವೀಡಿಯೋಸ್ ನಮ್ಮ ಚಾನಲಲ್ಲಿ ಬರೋದು. ಹಾಗಾಗಿ ಕನ್ನಡಿಗರು ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಮೊದಲನೇ ಕ್ವಶನ್ ಎಲ್ಲರಿಗೂ ಬರುವಂಥದ್ದು, ಯಾವ್ದಾದ್ರು ಒಂದು ಪೆಟ್ ಶಾಪ್ಗೆ ಹೋಗೋದಕ್ಕಿಂತ ಮುಂಚೆ ನೀವು ತಲೆಯಲ್ಲಿ ಒಂದು ಯೋಚನೆ ಮಾಡಿರ್ತೀರಾ. ಏನಂತ ಯೋಚನೆ ಮಾಡ್ತೀರಾ? ನಾನು ಯಾವ ರೀತಿಯಾದ ಪಕ್ಷಿನ ತಗೊಂಡ್ರೆ ನನಗೆ ಯೂಸ್ ಆಗುತ್ತೆ, ಇಲ್ಲ ನನಗೆ ಯಾವ ರೀತಿ ಪಕ್ಷಿ ನನಗೆ ಸೆಟ್ ಆಗುತ್ತೆ, ಇಲ್ಲ ನಾನು ಒಂದು ಅಪಾರ್ಟ್ಮೆಂಟಲ್ಲಿದ್ದೀನಿ, ಇಲ್ಲ ನಾನೊಂದು ಮನೇಲಿದ್ದೀನಿ, ಇಲ್ಲ ನಂದೊಂದು ಇಂಡಿಪೆಂಡೆಂಟ್ ಹೌಸು, ಇಲ್ಲ ನಂದೊಂದು ಬಾಡಿಗೆ ಮನೆ ಇದೆ, ಬಾಡಿಗೆ ಮನೇಲಿದ್ದೀನಿ ನಾನು. ಸೊ ಆ ಒಂದು ಉದ್ದೇಶದಲ್ಲೂ ಕೂಡ ನೀವು ಪಕ್ಷಿಗಳನ್ನ ನೋಡ್ತಾ ಇದ್ದೀರಾ. ಅಂದರೆ ಇವಾಗ ಸಪೋಸ್ ಏನಾಗುತ್ತೆ, ಅಪಾರ್ಟ್ಮೆಂಟಲ್ಲಿ ಇವಾಗ sunconures ಸಾಕಂಗಿಲ್ಲ ಅಂತ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ಅದೇ ನಾವು ಬಾಡಿಗೆ ಮನೇಲಾದರೆ ಒಂದು ದೊಡ್ಡದು ಕೇಜ್ ಇಡಂಗಿಲ್ಲ ಅಂತ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ಸ್ವಂತ ಮನೇಲಾದರೆ ನೀವೇನು ಬೇಕಾದ್ರೆ ಇಟ್ಕೋಬೋದು. ಸೊ ಈ ರೀತಿ ನಾನು ಮಾತಾಡ್ತಿರೋದು, ಇದನ್ನು ಕರೆಕ್ಟಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಮೇಲೆ <clears throat> ಇದನ್ನು ಒಂದು ಸ್ವಲ್ಪ ಕ್ಯಾಟಗರೈಸ್ ಮಾಡ್ಕೋಬೇಕು ನೀವು ಯಾವಾಗಲೂ ಅಷ್ಟೇನೆ. ನೀವು ಏನನ್ನಾದರೂ ಒಂದು ಬೈ ಮಾಡ್ತಿದ್ದೀರಾ ಅಂತಂದಾಗ ದಯವಿಟ್ಟು ಅಷ್ಟೇನೆ ಬೇರೆ ಒಂದು ಪ್ರಾಡಕ್ಟ್ ಥರ ಈ ಪಕ್ಷಿಗಳನ್ನ ಪ್ರಾಣಿಗಳನ್ನ ಟ್ರೀಟ್ ಮಾಡಬೇಡಿ. ಇದು ಪ್ರಾಡಕ್ಟ್ ಅಲ್ವೇ ಅಲ್ಲ. ಇದನ್ನು ನೀವು ತಗೊಂಡೋದ್ರೆ ನೀವು ನಿಮ್ಮ ಮಕ್ಳ ಥರನೇ ಇದನ್ನು ಕೂಡ ಇದನ್ನು ಸಾಯೋವರೆಗೂ ಚೆನ್ನಾಗಿ ನೋಡ್ಕೋಬೇಕು ನೀವು. ಅಂದರೆ 20 ವರ್ಷ ಇರ್ಬೋದು, 25 ವರ್ಷ ಇರ್ಬೋದು, 15 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು, ಅದರ ಜೀವಿತಾವಧಿ ಎಷ್ಟಿದೆಯೋ ಅಲ್ಲಿವರೆಗೂ ಕೂಡ ಚೆನ್ನಾಗಿ ನೋಡ್ಕೊಬೇಕು. ಆ ಒಂದು ಸಂಕಲ್ಪ ಇಟ್ಕೊಂಡು ಅಷ್ಟೇ ನೀವು ಬಂದು ಪಕ್ಷಿಗಳನ್ನ ಪ್ರಾಣಿಗಳನ್ನ ನೀವು ತೊಗೊಳೋದಕ್ಕೆ ಸಾಧ್ಯ. ಹಾಗೇನೇ ತೊಗೋಬೇಕು ಕೂಡ, ಸರಿನಾ? ಮಕ್ಕಳಿಗೆ ಒಂದು ಆಟಿಕೆಯ ವಸ್ತುವಾಗಿ ನೀವು ಈ ಥರ ಪಕ್ಷಿನ ನೀವು ತಗೊಳ್ಳೋ ಹಾಗಿದ್ರೆ ಆ ಪ್ಲ್ಯಾನಿಂಗ್ನ ಬಿಟ್ಬಿಡಿ.
ಮಕ್ಕಳು ಕೇಳ್ತಾರೆ ನಿಜ, ಆದರೆ ಇದರ ಒಂದು ಜವಾಬ್ದಾರಿ ತಗೊಳ್ಳೋರು ಪೇರೆಂಟ್ಸ್ ಅಷ್ಟೇ ನಾನೇ. ಸೊ ಪೇರೆಂಟ್ಸ್ಗೆ ಫಸ್ಟ್ ಇಷ್ಟ ಇರಬೇಕು. ಮಕ್ಕಳೇನೋ ಹಠ ಮಾಡ್ತೀನಿ ತೊಗೊಂಬಂದು 2 ದಿನ 3 ದಿನ ಇಟ್ಕೊಂಡು ಸಾಯಿಸ್ಬಿಟ್ರೆ ನೀವು ಪಕ್ಷಿನ, ಅದೊಂಥರ ಕರ್ಮ ಅದು, ಅರ್ಥ ಆಯ್ತಾ? ಸೊ ಆ ಥರ ಕೆಲಸನ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಇದು ಮೊದಲನೇದು. ಎರಡನೇದು, ಬಜೆಟ್ ಪ್ಲ್ಯಾನಿಂಗ್ ಮಾಡ್ತಿದ್ದೀರಾ ಅಂತಂದಾಗ ಈಗ ಯಾವ್ದಾರೋ ಒಂದು ಪೆಟ್ ಶಾಪ್ಗೆ ಹೋಗ್ತೀರಾ. ಪೆಟ್ ಶಾಪ್ಗೆ ಹೋದಾಗ ನಾನಾ ವೆರೈಟೀಸ್ ಇರುತ್ತೆ. ಈಗ ನೋಡಿ, ನಿಮ್ಮ ಕಣ್ಮುಂದೆನೇ ಕಾಣಿಸ್ತಿದೆ, ಒಂದು ಕಾಕ್ಟೈಲ್ ಇದೆ, ನನ್ನ ಮೇಲೆ ಕೂತಿರೋದು ಕಾಕ್ಟೈಲ್ ಇದೆ, ಸನ್ಕಾನ್ ಇರುತ್ತೆ ಆ್ಯಂಡ್ ಸ್ಮಾಲ್ ಕಾನ್ ಇರುತ್ತೆ, ಸರಿನಾ? ಸೊ ಇಷ್ಟು ವೆರೈಟೀಸ್ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಕ್ಯಾಟಗರೈಸ್ ಮಾಡ್ಕೊಳ್ಳೋಣ ಪ್ರೈಸ್ ವೈಸು, ಓಕೆನಾ? cocktails ಅಂದರೆ ಒಂದು 2,500ದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀವಿ. sunconures ಅಂದರೆ ಒಂದು 9,000ದಿಂದ 9,000 ರೂಪಾಯಿ ಆಗುತ್ತೆ ಅಂತ ಹೇಳ್ತೀವಿ. smallconures ಅಂದರೆ ಒಂದು 4,000ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀವಿ, 4,000 ರೂಪಾಯಿ ಆಗುತ್ತೆ ಅಂತ ಹೇಳ್ತೀವಿ, ಸರಿನಾ? ಸೊ ಇಲ್ಲೇನೇ ನಿಮ್ಮ ಬಜೆಟ್ ಎಷ್ಟಿದೆ ಅನ್ನೋದನ್ನು ನೀವು ಪ್ಲಾನ್ ಮಾಡ್ಕೋಬೇಕು. ಡಯಟ್ ಕೂಡ ಬಜೆಟ್ ಪ್ರಕಾರನೇ ಇರುತ್ತೆ ಪಕ್ಷಿಗಳಲ್ಲಿ. ಪಕ್ಷಿಗಳಲ್ಲಿ ಕಡಿಮೆ ಬಜೆಟ್ ಅಂತ, I mean ಕಡಿಮೆ ಬಜೆಟಲ್ಲಿ ನಾವು ಪಕ್ಷಿನ ಮೇಂಟೈನ್ ಮಾಡ್ಬೋದು ಅಂತ ನಾವು ಹೇಳ್ತೀವಿ, ಇಲ್ಲ ಅಂತೇನಿಲ್ಲ. ಆದರೆ ಸನ್ಕಾನೂರ್ಗೆ ಬೇರೆ ಡಯಟ್ ಇರುತ್ತೆ. ಸನ್ಕಾನೂರ್ಗಿರುವಂಥ ಡಯಟು 230 ರೂಪಾಯಿ ಪರ್ ಕೆಜಿಯಿಂದ 250 ರೂಪಾಯಿ ಪರ್ ಕೆಜಿ ಆಗುತ್ತೆ ಫುಡ್ಡು. ಸೊ ಆ ರೀತಿ ಬೇರೆ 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 ಡಯಟ್ಸ್ ಇರುತ್ತೆ. ಅದು ಫ್ರೂಟ್ಸ್ ತಿನ್ನುತ್ತೆ, cocktails ಫ್ರೂಟ್ಸ್ ತಿನ್ನಲ್ಲ, ವೆಜಿಟೇಬಲ್ ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ, ಕಾಕ್ಟೇಲ್ ಸ್ವಲ್ಪ ಕಡಿಮೆ ಕನ್ಸ್ಯೂಮ್ ಮಾಡುತ್ತೆ, ಸ್ಮಾಲ್ ಕಾರ್ನ್ ಸ್ವಲ್ಪ ಕಡಿಮೆ ಕನ್ಸ್ಯೂಮ್ ಮಾಡುತ್ತೆ. ಸೊ ಈ ರೀತಿ, ಓಕೆ. ಸೊ ಪ್ರತಿಯೊಂದರ ಬಗ್ಗೆನೂ ನೀವು ತಿಳ್ಕೊಂಡಾಗ ಮಾತ್ರ ನೀವು ಅದರ ಒಂದು ಜಡ್ಜ್ಮೆಂಟ್ನ ನೀವು ತಗೋಬೇಕಾಗತ್ತೆ. ಇದು ತುಂಬ ಮುಖ್ಯವಾಗಿರುವಂಥ ವಿಷಯ ಇದು. ಸೊ ಪಕ್ಷಿಗಳನ್ನ ಸೆಲೆಕ್ಟ್ ಮಾಡಬೇಕಂದ್ರೆ ಒಂದು ಸ್ಟಾರ್ಟಿಂಗಲ್ಲಿ ಎಷ್ಟು ದುಡ್ಡು ಹಾಕ್ತೀರಾ ಅನ್ನೋದಕ್ಕೆ, ಯಾಕಂದ್ರೆ ದುಡ್ಡು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ ಕೂಡ, ಕರೆಕ್ಟ್ ಅಲ್ವಾ? ಸೊ ಆಸೆಗಳೇನು ತುಂಬಾ ಇರುತ್ತೆ, ನನಗೂ ಇದೆ, macaw ಅಂತಲೇ ಆಸೆ ಇದೆ ನನಗೆ. ಸೊ ನಾನು ಇಷ್ಟೊಂದು ಬರ್ಡ್ಸ್ ಇಟ್ಟಿರೋನು, ನಾನು ಇದುವರೆಗೂ ನಾನು macaw ಬಿಟ್ಕೊಳ್ಳೋಕ್ಕಾಗಿಲ್ಲ ನನ್ನ ಕೈಲಿ. ಏನಕ್ಕಾಗಿಲ್ಲ? ನನ್ನ ಕೈಯಲ್ಲಿ ಆಗಲ್ಲ ಅಂತನಾ? ಆಗುತ್ತೆ, 100% ಆಗುತ್ತೆ, ತೊಗೊಂಬಂದು ಸಾಕ್ತೀವಿ, ಇಲ್ಲ ಅಂತೇನಿಲ್ಲ. ಆದರೆ ನಮಗೆ ಇವಾಗ ಸದ್ಯದ ಪರಿಸ್ಥಿತಿನಲ್ಲಿ ನಾವು ಎಷ್ಟನ್ನು ಅಫೋರ್ಡ್ ಮಾಡೋದಕ್ಕೆ ಸಾಧ್ಯ ನಮ್ಮ ಕೈಲಿ ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್, ಓಕೆನಾ? ಸೊ ಹಾಗಾಗಿ ನಿಮ್ಮ ಆಸೆಗಳಲ್ಲಿ ನಿಮ್ಗೇನಾದರೂ ಸನ್ಕಾನೂರ್ ತೊಗೋಬೇಕು ಅಂತಿದ್ರೆ ದಯವಿಟ್ಟು ಈ ತಿಂಗಳು ತೊಗೊಳ್ಳೋದನ್ನು ಇನ್ನು 3 ತಿಂಗಳು 4 ತಿಂಗಳು ಅರ್ನ್ ಮಾಡಿ ಚೆನ್ನಾಗಿ ಆಮೇಲೆ ಸನ್ಕಾನೂರ್ ತೊಗೊಳ್ಳಿ. ಸಡನ್ನಾಗಿ ನೀವು ಅಷ್ಟು ದುಡ್ಡು ಕೊಟ್ಟು ತಂದು ಮನೇಲಿ ಏನಾದರೂ ಪ್ರಾಬ್ಲಮ್ ಆಯಿತು, ನಾನು ಬರ್ಡ್ನ ತೊಗೊಂಡೋಗಿ ಈಚೆ ಬಿಡ್ತೀನಿ, ಇಲ್ಲ ನಾನು ಬರ್ಡ್ನ ನಿಮಗೆ ವಾಪಸ್ ಕೊಡ್ತೀನಿ, ಇಲ್ಲ ಬರ್ಡ್ಗೆ ಏನೋ ಆಯಿತು ಸತ್ತೋಯ್ತು ಅಂತಂದಾಗ ನೀವು ತುಂಬ ಕಷ್ಟಪಟ್ಟಿರೋ ದುಡ್ಡು ಬಂದು ವ್ಯರ್ಥ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು ಒಂದು. ಇನ್ನೊಂದು, ದುಡ್ಡಿನ ವಿಷಯ ಬಂದಾಗ, ಪಕ್ಷಿಗಳ ಸೆಲೆಕ್ಷನ್ ಬಂದಾಗ ಈ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕು ನೀವು, ಅರ್ಥ ಆಯ್ತಾ? ಆಮೇಲೆ ಯಾವ ಪಕ್ಷಿ ನಮಗೆ ಮೇಂಟೆನೆನ್ಸ್ ಕಡಿಮೆ ಇದೆ, ಯಾವ ಪಕ್ಷಿ ನಮಗೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಇದೆ ಅನ್ನೋದನ್ನು ತಿಳ್ಕೊಂಡು ಅದ್ರ ಪ್ರಕಾರನೂ ಕೂಡ ನೀವು ಪ್ಲಾನ್ ಮಾಡ್ಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ಅರ್ಥ ಆಯ್ತಾ? ಆಮೇಲೆ ಇನ್ನೊಂದು, ಇಷ್ಟ ಆಗಿರೋ ಪಕ್ಷಿಗಳು ಅಂತ ಇರುತ್ತೆ. ಇಷ್ಟ ಆಗಿರೋ ಪಕ್ಷಿಗಳು ಅಂತ ಬಂದಾಗ ನಾನು ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, because ಪ್ರತಿಯೊಬ್ಬರಿಗೂ ಒಂದೊಂದು ಪಕ್ಷಿಗಳು ಇಷ್ಟ ಇರುತ್ತೆ, ಅದ್ರ ಪ್ರಕಾರ ಅವ್ರ ಪಕ್ಷಿಗಳನ್ನ ಚೂಸ್ ಮಾಡ್ತಾರೆ, ತಗೋತಾರೆ. ಆ್ಯಂಡ್ ಅಗೈನ್ ಅದರಲ್ಲೂ ಕೂಡ ನಿಮ್ಮ ಒಂದು ಬಜೆಟ್ಗೆ ಸರಿ ಹೊಂದುವಂಥ ಪಕ್ಷಿನ ತೊಗೊಂಡ್ರೆ ತುಂಬಾ ಉತ್ತಮ ಅಂತ ನಾನು ಹೇಳ್ತೀನಿ, ಓಕೆ. ಆಮೇಲೆ ಇವಾಗ ವೈಲ್ಡ್ ಬರ್ಡ್ಸು, ಟೇಮ್ ಬರ್ಡ್ಸು ಅಂತ ಕರಿತೀವಿ ತಿರ್ಗಿ ಅಗೇನ್ ಅದರಲ್ಲಿ. ಸೊ ವೈಲ್ಡ್ ಬರ್ಡ್ಸ್ ಅಂದಾಗ ಕೇಜಲ್ಲಿ ನೀವು ನೋಡಬೇಕು ಪಕ್ಷಿಗಳನ್ನ. ಟೇಮ್ ಬರ್ಡ್ಸ್ ಅಂದಾಗ ನೋಡಿ ಈ ಥರ ಎಲ್ಲ ಕೂರಿಸ್ಕೊಂಡು ಆರಾಮಾಗಿ ನೋಡಿ, ಆಟ ಆಡಿಸ್ಕೊಂಡು ಆರಾಮಾಗಿ ಸಾಕೊಂಡು ಹೋಗ್ಬೋದು. ಇದು ಟೇಮ್ ಬರ್ಡ್ಸು. ಇದರಲ್ಲೂ ಕೂಡ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ. ವೈಲ್ಡ್ ಬರ್ಡ್ಸ್ಗೆ ಯಾವಾಗಲೂ ಅಷ್ಟೇ ಪ್ರೈಸ್ ಕಡಿಮೆ, ಟೇಮ್ ಬರ್ಡ್ಸ್ಗೆ ಯಾವಾಗಲೂ ಅಷ್ಟೇ ಪ್ರೈಸ್ ಜಾಸ್ತಿ. ಅರ್ಥ ಆಯ್ತಾ? ಸೊ ಹಾಗಾಗಿ ಅದನ್ನು ಕೂಡ ನೀವು ಯೋಚನೆ ಮಾಡಿ ತೊಗೋಬೇಕಾಗತ್ತೆ. ನನ್ನ ಸಜೆಷನ್ ಕೇಳಿದ್ರೆ ನೀವು ಟೇಮ್ ಬರ್ಡ್ಸ್ ತೊಗೊಳ್ಳೋದು ತುಂಬಾ ಉತ್ತಮ. ವೈಲ್ಡ್ ಬರ್ಡ್ಸ್ ಅಂತಂದರೆ ಅದಕ್ಕೂ ನಿಮ್ಮ ಜೊತೆ ಕಂಫರ್ಟಬಲ್ ಇರೋದಿಲ್ಲ, ಆ್ಯಂಡ್ ನಿಮಗೂ ಅದ್ರ ಜೊತೆ ಕಂಫರ್ಟಬಲ್ ಇರೋದಿಲ್ಲ. ಬರೀ ನೀವು ಕೇಜಲ್ಲಿ ಇಡ್ತೀರಾ, ನೋಡ್ತೀರಾ, ಇಷ್ಟು ಬಿಟ್ಟರೆ ಬೇರೆ ಇನ್ನೇನು ಆಗೋದಿಲ್ಲ ವೈಲ್ಡ್ ಬರ್ಡ್ಸಲ್ಲಿ, ಓಕೆನಾ? ಸೊ ಹಾಗಾಗಿ ಆದಷ್ಟು ಟೇಮ್ ಬರ್ಡ್ಸ್ನ ತೊಗೊಳ್ಳೋದಕ್ಕೆ ನಾನು ಹೇಳ್ತೀನಿ. ಸೊ ಈವನ್ ಚಿಕ್ಕ ಕಾಕ್ಟೇಲ್ ತೊಗೊಳ್ಳೋದಿದ್ರೂ ಪರವಾಗಿಲ್ಲ, ಟೇಮ್ ಬರ್ಡ್ಸೇ ತೊಗೊಳ್ಳಿ, ಓಕೆನಾ? ಆಮೇಲೆ ಇನ್ನೊಂದು ಮೈನ್ ಇಂಪಾರ್ಟೆಂಟ್ ಆಗಿ ನಾನು ಮಾತಾಡಬೇಕಾಗಿರೋದು hand feeding chicks, self feeding chicks, support feeding chicks ಅಂತ ಕರಿತೀವಿ. ಓಕೆ, ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ಅಂದ್ರೇನು? ನೀವೇನೇ ಚಿಕ್ಕ ಮರಿನ ತೊಗೊಂಡೋಗಿ ನಿಮ್ಮನೇಲೇ ಇಟ್ಕೊಂಡು ರೈಸ್ ಮಾಡಿ ನೀವೇ ಬೆಳೆಸಿ ನೀವು ಸಾಕುವಂಥ ಪಕ್ಷಿಗಳನ್ನ ನಾವು ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ಅಂತ ಕರಿತೀವಿ. ಸೆಲ್ಫ್ ಫೀಡಿಂಗ್ ಚಿಕ್ಸ್ ಅಂತ ಕರಿತೀವಿ. ಸೆಲ್ಫ್ ಫೀಡಿಂಗ್ ಚಿಕ್ಸ್ ಅಂದ್ರೇನು? ನಾವು ರೈಸ್ ಮಾಡಿ ಕಂಪ್ಲೀಟ್ ಆಗೋದು ಚೆನ್ನಾಗಿ ಊಟ ಮಾಡೋ ಥರ ಮಾಡಿ ರೆಡಿ ಮಾಡಿ ನಾವು ಕಂಪ್ಲೀಟ್ ಆಗಿ ಕೊಡ್ತೀವಿ. ಇದು ಸೆಲ್ಫ್ ಫೀಡಿಂಗ್ ಚಿಕ್ಸ್ ಅಂತ ಕರಿತೀವಿ. ಸೊ ರಿಸ್ಕ್ ಅಂತ ಬರುತ್ತೆ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದೇ ಲಾಸ್ಟ್ ಟಾಪಿಕ್ ವಿಡಿಯೋದು, ಓಕೆನಾ? ಸೊ ರಿಸ್ಕ್ ಅಂತ ಬರುತ್ತೆ ಯಾವಾಗ ಅಂತಂದರೆ, ನೀವು ಹ್ಯಾಂಡ್ ಫೀಡಿಂಗ್ ಚಿಕ್ನ ತೊಗೊಂಡೋಗಿ ನೀವು ಸಾಕಿದಾಗ, ಅದನ್ನು ಬೆಳೆಸಿದಾಗ ತುಂಬ ಅಂದರೆ ತುಂಬಾ ರಿಸ್ಕ್ ಅದು. ಅಂಟಿಲ್ ಅನ್ಲೆಸ್ ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಗೊತ್ತಿತ್ತಾ, ಮುಂಚೆಯಿಂದ ನೀವೇನಾದರೂ ಮಾಡಿದ್ದೀರಾ, ಒಂದು 2-3 ಪಕ್ಷಿ ಸಾಕಿದ್ದೀರಾ, ಅದರಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಾ, ದಯವಿಟ್ಟು ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ತೊಗೊಂಡೋಗಿ, ತೊಂದರೆ ಇಲ್ಲ, ನಾನು ಅವ್ರಿಗೆ ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ನೀವು ಒಂದು ಕನ್ಸನ್ನು ಇಟ್ಕೊಂಡು ಬಂದಿರ್ತೀರ ಇಲ್ಲಿ, ಕರೆಕ್ಟ್ ಅಲ್ವಾ? ನಾನೇ ಮನೇಲಿ ಸಾಕಬೇಕು, ನಾನೇ ಮನೇಲಿ ಬೆಳೆಸ್ಬೇಕು, ನಾನೇ ಮನೇಲಿ ದೊಡ್ಡದು ಮಾಡಬೇಕು. ಆ್ಯಂಡ್ ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಬೇರೆ ಥರ ನೀವು ಯೋಚನೆ ಮಾಡಿರ್ತೀರ. ಏನಂತ ಹೇಳಿದ್ರೆ, ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ಅನ್ಕೊಂಡ್ರೆ ತೊಗೊಂಡ್ರೆ 5,000 ರೂಪಾಯಿ, ಸೆಲ್ಫ್ ಫೀಡಿಂಗ್ ಚಿಕ್ಸ್ ಅನ್ಕೊಂಡ್ರೆ ತೊಗೊಂಡ್ರೆ 9,000 ರೂಪಾಯಿ, ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ಕಾಕ್ಟೇಲ್ ತಗೊಂಡ್ರೆ 1,300 ರೂಪಾಯಿ, 1,200 ರೂಪಾಯಿ, 1,000 ರೂಪಾಯಿ. ಅದೇ ಸೆಲ್ಫ್ ಫೀಡಿಂಗ್ ತಗೊಂಡ್ರೆ 2,500 ರೂಪಾಯಿ. ಇಲ್ಲೂ ದುಡ್ಡು ಉಳಿಸ್ಬೋಣ ಅನ್ನೋ ಲೆಕ್ಕಾಚಾರಕ್ಕೂ ಕೆಲವೊಬ್ರು ಮಾಡ್ತಾರೆ, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಿಲ್ಲ, ಕೆಲವೊಬ್ರು ಮಾಡ್ತಾರೆ. ಅದು ತುಂಬಾ ರಾಂಗ್ ಡಿಸಿಷನ್. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ರೀಸೆಂಟಾಗಿ ನನಗೆ ತುಂಬಾ ಕಂಪ್ಲೇಂಟ್ಸ್ ಬಂದಿದೆ. ಏನಂತ ಹೇಳಿದ್ರೆ, ನಮ್ಮ ಹತ್ರನೇ ತೊಗೊಂಡೋಗಿರೋ ಬರ್ಡ್ಸ್ ಎಲ್ಲನೂ ಸಾಯಿಸ್ಬಿಟ್ಟಿದ್ದಾರೆ. ಸೊ ಅವರು ಅವರ ಒಂದು ಬೇಜವಾಬ್ದಾರಿತನದಿಂದ ಸಾಯಿಸಿರೋದು ಅಂತ ನಾನು ಖಂಡಿತ ಹೇಳೋದೇ ಇಲ್ಲ. ಸೊ ಸಾಯಿಸಿರೋದಕ್ಕೆ ಕಾರಣ ಏನು? ಅವ್ರಿಗೆ ಲ್ಯಾಕ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ಆಸೆಯಿಂದ ತೊಗೊಂಡೋಗಿದ್ದಾರೆ. ಒಂದು 5,000 ರೂಪಾಯಿಗೆ ಒಂದು sunconure ಬಂದ್ಬಿಡ್ತು, ಒಂದು 1,000 ರೂಪಾಯಿಗೆ ಒಂದು ಕಾಕ್ಟೇಲ್ ಬಂದ್ಬಿಡ್ತು ಅಂತ ಹೇಳಿ ತೊಗೊಂಡೋಗ್ತಾರೆ. ತೊಗೊಂಡೋದಾಗ ಅದು ಮನೇಲಿ ನೋಡ್ಕೊಳಕ್ಕಾಗ್ದೇ ಫೀವರ್ ಬರುತ್ತೆ, ಇನ್ಫೆಕ್ಷನ್ ಆಗುತ್ತೆ. ಅವರು ಅದಕ್ಕೆ ಅದು ಅವ್ರಿಗೆ ಗೊತ್ತಾಗ್ದೇನೆ ಸಾಯಿಸುವಂಥ ಅನ್ನೋದಕ್ಕಿಂತ ಪಕ್ಷಿ ಸತ್ತೋಗುವಂಥ ಒಂದು ಸಮಸ್ಯೆಗಳಾಗ್ತಾ ಇದೆ, ಓಕೆನಾ? ಸೊ ಹಾಗಾಗಿ ದಯವಿಟ್ಟು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟನೇ. ನೋಡಿ, 1,000 ರೂಪಾಯಿ ನೀವು ಖರ್ಚು ಮಾಡೋರಿಗೆ ಇನ್ನೂ ಒಂದು 1,000 ರೂಪಾಯಿ ದೊಡ್ಡ ವಿಷಯ ಆಗೋದೇ ಇಲ್ಲ. ಈ ತಿಂಗಳು ನಿಮ್ಮ ಹತ್ರ 1,000 ರೂಪಾಯಿ ಇದೆಯಾ, ಇನ್ನೂ 2 ತಿಂಗಳು ಬಿಟ್ಕೊಳ್ಳಿ, ಪರವಾಗಿಲ್ಲ. 2,000 ರೂಪಾಯಿ ಹೊಂದಿಸ್ಕೊಳ್ಳಿ, ಒಂದು ಕಾಕ್ಟೇಲ್ ತೊಗೊಳ್ಳಿ. 5,000 ರೂಪಾಯಿ sunconure ಕೊಡ್ತಿದ್ದಾರೆ, ಇನ್ನು 3,000 ರೂಪಾಯಿ ನಿಮಗೆ ದೊಡ್ಡ ವಿಷಯ ಅನ್ಸಲ್ಲ. ದೊಡ್ಡ ವಿಷಯ ಅನ್ಸಿದ್ರು ಕೂಡ ಪರವಾಗಿಲ್ಲ, ಅದಕ್ಕೆ ಟೈಮ್ ಕೊಡಿ, ಅದನ್ನ ಆನ್ ಮಾಡ್ಕೊಳ್ಳಿ. 3,000ನ 9,000 ರೂಪಾಯಿ ಕೊಟ್ಟು ಆಲ್ರೆಡಿ ರೆಡಿ ಇರುವಂಥ ಕಾಕ್ಟೇಲ್ ಸನ್ಕಾನನ್ನು ತೊಗೊಳ್ಳಿ. ಇದನ್ನು ತಗೊಂಡಾಗ ಏನಾಗುತ್ತೆ ನಿಮಗೆ ರಿಸ್ಕ್ ಇರೋದಿಲ್ಲ. ಸೆಲ್ಫ್ ಫೀಡಿಂಗ್ ಬರ್ಡ್ಸ್ ತೊಗೊಂಡಾಗ ಯಾವತ್ತೂ ಅಷ್ಟೇ ರಿಸ್ಕ್ ಇರೋದಿಲ್ಲ. ರಿಸ್ಕ್ ರೇಷಿಯೋ ಬಂದು ತುಂಬಾ ಕಡಿಮೆ. ನಾವು ಹೇಗೆ ಹೇಳ್ತೀವೋ ಆಗ ನೀವು ಮೇಂಟೈನ್ ಮಾಡ್ಕೊಂಡು ಹೊಟ್ಟೋದ್ರೆ ಸಾಕು, ಇನ್ನು ಪಕ್ಷಿಗಳಲ್ಲಿ ಸಮಸ್ಯೆನೇ ಬರೋದಿಲ್ಲ, ಸರಿನಾ? ಸೊ ಹಾಗಾಗಿ ದಯವಿಟ್ಟು ಅಷ್ಟೇ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಎಲ್ಲ ಮಾಡಿರೋದು ನಿಮಗೋಸ್ಕರನೇ, ಸರಿನಾ? ಸೊ ನಾನು ಏನಾದರೂ ಹೇಳಿ ಸೇಲ್ ಮಾಡಬೇಕು ಅಂದರೆ ನಾನು ಏನು ಬೇಕಾದ್ರೆ ಹೇಳಿ ಸೇಲ್ ಮಾಡ್ಬೋದು, ಕರೆಕ್ಟ್ ಅಲ್ವಾ?
ಹಾಗಲ್ಲ, ನಿಮ್ಮ ಉಳಿತಾಯನೂ ಕೂಡ ನಿಮ್ಮ ಒಳತಿಗಾಗಿ, ಕರೆಕ್ಟ್ ಅಲ್ವಾ? ನೀವೆಷ್ಟು ಉಳಿಸ್ತೀರೋ ಅದರಿಂದ ನಿಮಗೇನೆ ಬೆನಿಫಿಟ್ ಆಗುತ್ತೆ. ಹಾಗಾಗಿ ಉಳಿಸೋದ್ರ ಜೊತೆಗೆ ನೀವು ಸ್ವಲ್ಪ ಸ್ಮಾರ್ಟ್ ಪ್ಲಾನಿಂಗ್ ಇಟ್ಕೊಬೇಕು. ಆದಷ್ಟು ಪಕ್ಷಿಗಳನ್ನ ಪ್ರಾಪರ್ ವೇನಲ್ಲಿ ನೀವು ಚೂಸ್ ಮಾಡೋದಕ್ಕೆ ನಿಮಗೆ ಶಕ್ತಿ ಇರಬೇಕು, ಆ ಕೇಪಬಿಲಿಟಿ ಬರಬೇಕು ಅಂತಲೇ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ನೀವು ನಮ್ಮಲ್ಲೇ ಅಂತಲ್ಲ, ನೀವೆಲ್ಲೇ ಪಕ್ಷಿಗಳನ್ನ ತೊಗೊಂಡ್ರು ಕೂಡ ಇಷ್ಟೆಲ್ಲನೂ ಮ್ಯಾಟ್ರ್ ಆಗೇ ಆಗುತ್ತೆ. ಹಾಗಾಗಿ ದಯವಿಟ್ಟು ಪಕ್ಷಿಗಳನ್ನ ಸೆಲೆಕ್ಟ್ ಮಾಡಬೇಕಂದ್ರೆ, ಪಕ್ಷಿಗಳನ್ನ ಚೂಸ್ ಮಾಡಬೇಕಂದ್ರೆ ಈ ವಿಡಿಯೋನ ಒಂದ್ಸಲಿ ನೋಡಿ, ಆಮೇಲೆ ನೀವು ಪಕ್ಷಿಗಳನ್ನ ತಗೊಳ್ಳೋ ಡಿಸಿಷನ್ನ ಮಾಡಿ, ಸರಿನಾ? ಸೊ ತುಂಬ ಧನ್ಯವಾದಗಳು. ಈ ವಿಡಿಯೋನ ನಾನು ತುಂಬ ದಿನದಿಂದ ಮಾಡಬೇಕು ಅಂತಿದ್ದೆ. ಇವಾಗೇನಾದ್ರು ಸ್ವಲ್ಪ ರೀಸೆಂಟ್ ಕಂಪ್ಲೇಂಟ್ಸ್ ಜಾಸ್ತಿ ಬಂದಿರೋದ್ರಿಂದ ಆ್ಯಂಡ್ ಬೇರೆ ಕಡೆ ಪಕ್ಷಿ ತೊಗೊಂಡಿರ್ಬೋದಾಗಿರ್ಬೋದು, ನಮ್ಮ ಹತ್ರ ಪಕ್ಷಿ ತೊಗೊಂಡಿರ್ಬೋದು, ಜಾಸ್ತಿ ಕಂಪ್ಲೇಂಟ್ಸ್ ಇದೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಎಲ್ಲರಿಗೂ ಅಷ್ಟೇ, ದಯವಿಟ್ಟು ಈ ವಿಡಿಯೋನಲ್ಲಿ ಏನೇನು ಹೇಳಿದ್ದೀನಿ ಅದೆಲ್ಲನೂ ಸತ್ಯವಾದ ವಿಚಾರ, ಪ್ರತಿಯೊಬ್ಬರೂ ಅನುಭವಿಸ್ತಾ ಇರುವಂಥ ವಿಚಾರ ಅದು. ಸೊ ಹಾಗಾಗಿ ನೀವು ಪಕ್ಷಿನ ತೊಗೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಹೇಳಿದರೆ ಈ ವಿಡಿಯೋನ ತಪ್ಪದೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಆ್ಯಂಡ್ ಈ ವಿಡಿಯೋನ ಆದಷ್ಟು ನೀವು ಫ್ರೆಂಡ್ಸ್ ಸರ್ಕಲ್ ಶೇರ್ ಮಾಡಿ. ಯಾರಿಗೆ ಪಕ್ಷಿನ ತೊಗೊತಾ ಇದ್ದಾರೆ ಅವರು ಕೂಡ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ತುಂಬ ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ ಎಲ್ಲರಿಗೂ. Thank you.